ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮುತ್ತು ಕಿಚನಲ್ಲಿ ಅಡುಗೆ ಮಾಡ್ತಾ ಇರುವಾಗ ಅಣ್ಣ ನಿಮಗೆ ಬೇಜಾರಾಗಿಲ್ಲ ಅಲ್ವಾ ಅಂತಾಳೆ ಚಂದನ. ಬೇಜಾರು ಯಾಕಮ್ಮ, ಹೊಸದಾಗಿ ಆಗಿದ್ರೆ ಒಂದು ಲೆಕ್ಕ, ಪದೇ ಪದೇ ಉಳಿಪೆಟ್ಟು ತಿನ್ನೋ ಕಲ್ಲಿಗೆ ಏನೂ ಅನ್ಸಲ್ಲ ಅಂತಾನೆ ಮುತ್ತು. ನಾನು ಆ ಹುಡುಗಿನ ತುಂಬ ಒಳ್ಳೆಯವಳು, ನಿಮಗೆ ಒಳ್ಳೆ ಮ್ಯಾಚ್ ಆಗ್ತಾಳೆ ಅಂದ್ಕೊಂಡೆ, ತುಂಬ ಓದಿದಾಳೆ ಅಂತ ಗೊತ್ತಿತ್ತು, ಇಷ್ಟು ಮುಂದುವರ್ತಿದ್ದಾಳೆ ಅಂತ ಗೊತ್ತಿರಲಿಲ್ಲ ಅಂತಾಳೆ ಚಂದನ. ಅದಕ್ಕೆ ಅಮ್ಮ ಮುಖ ನೋಡಿ ಯಾರನ್ನು ಅಳಿಬಾರ್ದು ಅಂತ ಹೇಳೋದು, ಸ್ವಲ್ಪ ದಿನ ಅವ್ರ ಜೊತೆ ಪಳಗಿದ್ರೇ ಅವ್ರು ಏನು ಅಂತ ಗೊತ್ತಾಗೋದು. ನಾನು ಹೇಳಿದರೆ ನೀವು ಯಾರೂ ಕೇಳಲಿಲ್ಲ ಅಂತಾನೆ ಮುತ್ತು. ಆಗ ಚಂದನಗೆ ಕೈಗೆ ತಿರುಮಣಿ ಹಲ್ತಾಗುತ್ತೆ. ಅಮ್ಮ ಅಂತಾಳೆ ಚಂದನ. ಅಯ್ಯೋ ಏನಾಯ್ತಮ್ಮ, ಬೇಡ ಅಂತ ಹೇಳಿದೆ, ನೀನೇ ಕೇಳಲ್ಲ, ಹೋಗಮ್ಮ ಅಂತಾನೆ ಮುತ್ತು. ಸ್ವಲ್ಪ ಇದೆ ತುರಿದು ಹೋಗ್ತೀನಿ ಅಂತಾಳೆ ಚಂದನ. ಬೇಡ ನಾನು ಮಾಡ್ಕೋತೀನಿ, ನೀನು ಹೋಗು ಅಂತಾನೆ ಮುತ್ತು. ಚಂದನ ಅಲ್ಲಿಂದ ಬರ್ತಾಳೆ. ಈಚೆ ಕಂಟಿ ಮೈ ಹತ್ರ ಬೆಸ್ಟಿ ಅಂದರೆ ಅಷ್ಟು ಡೇಂಜರಸ್ ಪರ್ಸನ್ನಾ ಅಂತಾನೆ. ಈ 90% ಲವ್ ಬ್ಯಾಕಪ್ ಆಗೋದು ಈ ಬೆಸ್ಟಿ ಅನ್ನೋ ಬಿಕ್ನಾಸಿ ನನ್ನ ಮಕ್ಕಳಿಂದ. ಈ ಹುಡುಗಿರಿಗೆ ಬಾಯ್ ಫ್ರೆಂಡ್ಗಿನ್ನ ಬೆಸ್ಟಿ ಮೇಲೆ ಲವ್ ಜಾಸ್ತಿ ಅಂತಾನೆ ಮೈ. ಏನು ರಿಲೇಷನ್ಶಿಪ್ಪು ಏನೋ, ಈ ಕಡೆ ಫ್ರೆಂಡ್ಶಿಪ್ಪು ಅಲ್ಲ, ಆ ಕಡೆ ಲವ್ ಅಲ್ಲ, ಮನಸ್ಸಿಗೆ ಬೇಕಾದ ಹಾಗೆ ಸಂಬಂಧನ ಎಕ್ಸ್ಚೇಂಜ್ ಮಾಡ್ಕೋತಾ ಇರ್ತಾರೆ ಅಂತಾನೆ ಹರಿ. ಐಶ್ವರ್ಯ ಮದುವೆ ಆದಮೇಲೂ ಬೆಸ್ಟಿ ಜೊತೆ ಫ್ರೆಂಡ್ಶಿಪ್ ಇಟ್ಕೊತಾರಂತ ಅಂತಾನೆ ಕಂಟಿ. ಎಲ್ಲಿ ಬಿಟ್ಟು ಹೋಗ್ತಾಳೆ? ಮದುವೆ ಆಗೋ ಹುಡುಗಿನ ಜೊತೆ ಮಾತುಕತೆಗೆ ಹೋಗಬೇಕಾದ್ರೆ ಮನೇಲಿ ಯಾರಾದರೂ ಅಣ್ಣ ತಮ್ಮ ಅಕ್ಕ ತಂಗಿನ ಕರ್ಕೊಂಡು ಬರೋದು ಬಿಟ್ಟು ಬೆಸ್ಟಿನ ಕರ್ಕೊಂಡು ಬಂದಿದ್ದಾಳೆ ಅಂದರೆ ನೀನೇ ಅರ್ಥ ಮಾಡ್ಕೊ ಅಂತಾನೆ ಮೈ. ಇಂಥ ಹುಡುಗಿ ಬೇಡ ಅಪ್ಪ ಅಂತಾನೆ ಕಂಟಿ. ಆಗ ಚಂದನ ಬರ್ತಾಳೆ. ಏನು ಮೂರು ಜನ ಡೀಪಾಗಿ ಏನೋ ಮೀಟಿಂಗ್ ಮಾಡ್ತಿದ್ದೀರಾ ಅಂತಾಳೆ ಚಂದನ. ಕಂಟಿ ಅಣ್ಣಂಗೆ ಬೆಸ್ಟಿ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ, ಅಣ್ಣ ನನ್ನಷ್ಟು ಅಪ್ಡೇಟ್ ಆಗಿಲ್ವಲ್ಲ ಅದಕ್ಕೆ ಅಂತಾನೆ ಮೈ. ಹೋ ಅಂತಾಳೆ ಚಂದನ. ಅದಕ್ಕೆ ಹೊಸದಾಗಿ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಓಪನ್ ಮಾಡ್ತೀನಿ ಅಂದರೆ ನನ್ನ ಮೇಲೆ ಎಗರಾಡ್ತಾನೆ ಅಂತಾನೆ ಹರಿ. ಅಪ್ಪ ನಿನ್ನ ಸಾವಾಸನೆ ಸಾಕು, ನಾನು ಹೀಗೆ ಚೆನ್ನಾಗಿದ್ದೀನಿ ಅಂತಾನೆ ಕಂಟಿ. ಟೆನ್ಷನ್ ಇಲ್ಲದೆ ಆರಾಮಾಗಿದ್ದಾರೆ ಇವರು, ನೀವು ಅವ್ರ ನೆಮ್ಮದಿ ಹಾಳು ಮಾಡಬೇಕು ಅಂತಿದ್ದೀರಾ ಅಂತಾಳೆ ಚಂದನ. ಆಗ ಭಾರತಿ ಮುತ್ತು ಮಾವ ಮುತ್ತು ಮಾವ ಅಂತ ಕೂಗ್ತಾ ಬರ್ತಾಳೆ. ಏಯ್ ಯಾಕೆ ಬಂದೆ ನಮ್ಮ ಮನೆಗೆ, ಯಾರು ನಿನ್ನ ಕರೆದಿದ್ದು? ಹತ್ತು ಎಣಿಸುವಷ್ಟರಲ್ಲಿ ನೀನು ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತಾನೆ ಹರಿ. ಹರಿ ಅಂತಾನೆ ಚಂದನ. ಅತ್ತಿಗೆ ನೀವು ಸುಮ್ಮನಿರಿ, ಇವರ ಅಪ್ಪ ಅಮ್ಮ ನೋಡಿದರೆ ನಮ್ಮನ್ನು ಜೈಲಿಗೆ ಕಳಿಸೋದಕ್ಕೆ ಕಾಯ್ಕೊಂಡಿದ್ದಾರೆ, ಇವಳನ್ನು ನೋಡಿದರೆ ನಮ್ಮನ್ನು ಸಿಕ್ಕಾಕ್ಸೋಕೆ ಇಲ್ಲಿಗೆ ಬಂದಿದ್ದಾಳೆ ಅಂತಾನೆ ಕಂಟಿ. ಕಂಟಿ ಪ್ಲೀಸ್ ಹಾಗೆಲ್ಲ ಹೇಳಬೇಡ ಅಂತಾಳೆ ಭಾರತಿ. ಸಾಕು ನಿಲ್ಸು ನಿನ್ನ ನಾಟಕನ, ನಿಮ್ಮಮ್ಮ ತಾಂಬೂಲ ತಟ್ಟೆ ಬಿಸಾಕಿದಾಗ ನಿನ್ನ ಬುದ್ಧಿ ಏನು ಅಂತ ಗೊತ್ತಾಯಿತು, ಸುಮ್ಮನೆ ನಿಂತ್ಕೊಂಡು ಮಜಾ ತಗೋತಿದ್ದೆ ಅಲ್ವಾ ಅಂತಾನೆ ಮೈ. ಅಯ್ಯೋ ಚಂದನ ನೀನಾದರೂ ಹೇಳಿ ಇವರಿಗೆ ಅಂತಾಳೆ ಭಾರತಿ. ಸ್ವಲ್ಪ ಸುಮ್ಮನಿರಿ, ಮನೆಗೆ ಬಂದವ್ರ ಹತ್ರ ಹೀಗೆ ಮಾತಾಡೋದು ಅಂತಾಳೆ ಚಂದನ. ಇವಳ ಬುದ್ಧಿ ನಿಮಗೆ ಗೊತ್ತಿಲ್ಲ ಅತ್ತಿಗೆ, ಎಲ್ಲ ಮಾಡಿ ಹೊರಟು ಹೋಗ್ತಾಳೆ, ಆಮೇಲೆ ಮನೆಯವ್ರ ಮುಂದೆ ಬಚ್ಚಿಟ್ಟು ಕೂತ್ಕೋತಾಳೆ, ನಾವು ಸ್ಟೇಷನ್ ಕೋರ್ಟು ಕಚೇರಿ ಅಂತ ಅಲಿತಾ ಇರಬೇಕು ಅಂತಾನೆ ಕಂಟಿ. ಆಗ ಮುತ್ತು ಬರ್ತಾನೆ. ಮಾವ ಅಂತಾಳೆ ಭಾರತಿ. ಯಾರೇ ಮಾವ, ಹೇಳಿದ್ದು ಕೇಳಿಸ್ಲಿಲ್ವ, ನಡೆ ಆಚೆ ಅಂತಾನೆ ಕಂಟಿ. ಇಷ್ಟೊತ್ತಲ್ಲಿ ಯಾಕೆ ಮನೆಗೆ ಬಂದೆ ಭಾರತಿ ಅಂತಾನೆ ಮುತ್ತು. ಮಾವ ನೀನು ಕೂಡ ಯಾಕೆ ಬಂದೆ ಅಂತ ಕೇಳ್ತಿದ್ಯಾ, ಹಾಗಾದರೆ ನನಗೂ ಈ ಮನೆಗೂ ಯಾವ ಸಂಬಂಧನೂ ಇಲ್ವಾ ಅಂತಾಳೆ ಭಾರತಿ. ನಮಗೂ ನಿಮ್ಮ ಮನೆಯವರಿಗೂ ಯಾವ ಸಂಬಂಧನೂ ಇಲ್ಲ, ಇವಾಗ ಸಂತೋಷನಾ, ಹೊರಡು ಇಲ್ಲಿಂದ ಅಂತಾನೆ ಹರಿ. ಇಷ್ಟೊತ್ತಲ್ಲಿ ನೀನು ನಮ್ಮ ಮನೆಗೆ ಬಂದಿರೋದು ನಿಮ್ಮ ಅಪ್ಪ ಅಮ್ಮ ನೋಡಿದರೆ ಮತ್ತೆ ಗಲಾಟೆ ಮಾಡ್ತಾರೆ ಅಂತಾನೆ ಮುತ್ತು. ಆಮೇಲೆ ನಾವೆಲ್ಲರೂ ಸ್ಟೇಷನ್ನಲ್ಲಿರ್ತೀವಿ, ನೀನು ಆಮೆ ಥರ ಮೂಲೆಯಲ್ಲಿ ಕೂತಿರು ಅಂತಾನೆ ಮಹಿ. ಆಗ ಭಾರತಿ ಮುತ್ತು ಕೈ ಹಿಡ್ಕೊಂಡು, ಮಾವ ಯಾರು ಏನೇ ಹೇಳಿದರು ನೀನು ಮಾತ್ರ ನನ್ನ ದೂರ ಮಾಡಬೇಡ, ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಮಾವ, ಪ್ಲೀಸ್ ಮಾವ ಈ ಮನೆಗೆ ಬರಬೇಡ ಅಂತ ಮಾತ್ರ ಹೇಳಬೇಡ ಅಂತಾಳೆ ಭಾರತಿ. ಹಠ ಮಾಡಬೇಡ ಭಾರತಿ, ಮೊದಲೇ ಪರಿಸ್ಥಿತಿ ಸರಿಯಿಲ್ಲ, ನೀನು ಇಲ್ಲಿಂದ ಹೊರಟೋಗು ಅಂತಾನೆ ಮುತ್ತು. ಆಗ ನಟರಾಜ ಬಂದು, ಭಾರತಿ ಇಲ್ಲಿ ಯಾಕೆ ಬಂದೆ, ಯಾವ ಮುಖ ಇಟ್ಕೊಂಡು ಇಲ್ಲಿಗೆ ಬಂದೆ, ನಿಮ್ಮ ಅಪ್ಪ ಅಮ್ಮ ನನ್ನ ಜೈಲಿಗೆ ಕಳ್ಸೋಕೆ ಹೊಸ ಸ್ಕೆಚ್ ಹಾಕಿ ನಿನ್ನ ಇಲ್ಲಿ ಕಳಿಸಿದಾರ ಅಂತಾರೆ. ಮಾವ ನಾನೇನು ತಪ್ಪು ಮಾಡಿದೆ ಅಂತ ನೀವು ಕೋಪ ಮಾಡ್ಕೋತಿದ್ದೀರಾ, ನಾನು ಮುತ್ತು ಮಾವನ ಮೇಲೆ ಕಂಪ್ಲೇಂಟ್ ಕೊಡ್ತೀನಾ ಅಂತಾಳೆ ಭಾರತಿ. ಅವತ್ತು ಅಲ್ಲ ಆಗಿದ್ದು ಅದೇ ಅಲ್ವಾ, ಸರಿ ಮಾಡಬೇಕಾದವಳು ನೀನಲ್ವಾ, ಅವತ್ತು ಮನೇಲಿ ಮಣ್ಣು ತಿನ್ಕೊಂಡು ಕೂತಿದ್ಯಾ, ನನ್ನ ಸೊಸೆ ನಿನ್ನ ಹುಡ್ಕೊಂಡು ಬಂದರೆ ಅವಳನ್ನು ವಾಪಸ್ ಕಳಿಸ್ತೀಯಾ, ಪೊಲೀಸರನ್ನ ಮನೆ ಕರ್ಕೊಂಡು ಬಂದು ನ್ಯಾಯ ಪಂಚಾಯಿತಿ ಮಾಡಬೇಕು ಅಲ್ವಾ, ಗತಿ ಇಲ್ಲ ಅಂತ ಮತಿ ಇಲ್ಲದೆ ಇರೋಳನ್ನು ಮದುವೆ ಮಾಡ್ಕೊಳ್ಳೋಕೆ ಆಗತ್ತೇನೋ, ನೋಡು ನಿನಗೆ ಇದು ಲಾಸ್ಟ್ ವಾರ್ನಿಂಗ್, ನಿಮ್ಮಪ್ಪ ನಮ್ಮ ಮನೆ ಮೇಲೆ ಕತ್ತಿ ಮಸೀತಿರ್ತಾನೆ, ಯಾವತ್ತು ಅವನ ಕತ್ತಿ ಎಗರುತ್ತೋ ಅವನಿಗೆ ಗೊತ್ತಿಲ್ಲ, ಹೋಗಿ ಹೇಳು ನಿಮ್ಮಪ್ಪಂಗೆ ಅಂತಾರೆ ನಟರಾಜ. ನಾನು ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಯಾವತ್ತೇ ಇದ್ದರೂ ಈ ಮನೆಗೆ ಒಳ್ಳೆಯದನ್ನೇ ಬಯಸೋದು, ನನ್ನನ್ನು ನಂಬಿ ಮಾವ ಅಂತಾಳೆ ಭಾರತಿ. ಬೆಂಕಿ ಬಿತ್ತು ನಿನ್ನ ನಂಬಿಕೆಗೆ, ನನ್ನ ಮಗ ಬ್ರಹ್ಮಚಾರಿ ಆದರೂ ಪರವಾಗಿಲ್ಲ, ಆದರೆ ನಿನ್ನ ತರಹ ಅಪಚಾರಿ ಸೊಸೆ ಮಾತ್ರ ನನಗೆ ಬೇಡ. ಇನ್ನು ಒಂದೇ ಒಂದು ನಿಮಿಷ ನೀನು ನನ್ನ ಕಣ್ಣು ಮುಂದೆ ಇದ್ದರೆ ನಿನ್ನ ಸಾಯಿಸಿದ್ದೀನಿ ಅಂತ ನಿಮ್ಮ ಅಪ್ಪ ಕಂಪ್ಲೇಂಟ್ ಕೊಡೋ ಥರ ಆಗುತ್ತೆ, ಅದಕ್ಕೆ ನೀನು ಅವಕಾಶ ಮಾಡಿಕೊಡ್ಬೇಡ, ಹೊರಟೋಗಿಲ್ಲಿಂದ ಅಂತಾರೆ ನಟರಾಜ. ಭಾರತಿ ಹೋಗ್ತಾಳೆ. ಏನೆಲ್ಲರೂ ಮುಖ ಮುಖ ನೋಡ್ಕೊಂಡು ನಿಂತಿದ್ದೀರಾ, ಮುತ್ತು ಹೋಗಿ ಊಟ ತಗೊಂಡು ಬಾ ಹೋಗು ಅಂತಾರೆ ನಟರಾಜ. ಭಾರತಿ ಅವ್ರ ಮನೆಯವ್ರ ತರಹ ಅಲ್ಲ ಅಲ್ವಾ ಅಂತಾಳೆ ಚಂದನ. ಮೊದಲು ನನ್ನ ತಂಗಿನೂ ಒಳ್ಳೆಯವಳಾಗಿದ್ಲು, ಆಮೇಲೆ ಎಲ್ಲರೂ ಸೇರಿ ನನಗೇನು ಮಾಡಿದರು ಅಂತ ಗೊತ್ತಲ್ವಾ, ಮುಂದೆ ಇವಳು ಅಮ್ಮನ ದಾರಿ ಹಿಡಿಯಲ್ಲ ಅಂತ ಏನು ಗ್ಯಾರಂಟಿ ಅಂತಾರೆ ನಟರಾಜ. ಈಚೆ ರಾತ್ರಿ ಚಂದನ ಹೊರಗಡೆ ತಿರುಗ್ತಾ ಯೋಚನೆ ಮಾಡ್ತಿರ್ತಾಳೆ. ಆಗ ಹರಿ ಬಂದು ಅಣ್ಣನ ಮದುವೆ ವಿಚಾರದಲ್ಲಿ ಏನೋ ಹೊಸ ಪ್ಲ್ಯಾನ್ ಮಾಡ್ತಿರೋ ಥರ ಇದೆ ಅಂತಾನೆ. ಹಳೆ ಪ್ಲ್ಯಾನ್ನೇ ಹೊಸದಾಗಿ ಹೇಗೆ ಬಳಸ್ಕೊಳ್ಳೋದು ಅಂತ ನೋಡ್ತಿದ್ದೀನಿ ಅಂತಾಳೆ ಚಂದನ. ಅರ್ಥ ಆಗಿಲ್ಲ ಅಂತಾನೆ ಹರಿ. ಭಾರತಿಗೂ ಅಣ್ಣಂಗೂ ಹೇಗೆ ಮದುವೆ ಮಾಡಿಸೋದು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತಾಳೆ ಚಂದನ. ಭಾರತಿ ಹೆಸರನ್ನ ತಲೆಯಿಂದ ಕಿತ್ತಾಕಿದ್ರೆ ಅಣ್ಣನ ಮದುವೆ ಆಗುತ್ತೆ ಅಂತಾನೆ ಹರಿ. ಅಂದರೆ ಅಂತಾಳೆ ಚಂದನ. ಇಷ್ಟ ಆದಮೇಲೂ ಭಾರತಿ ಭಾರತಿ ಅಂತ ಇದ್ದೀರಲ್ಲ, ಆ ಭಾರತಿಗೆ ಅವ್ರ ಮನೆಯವರನ್ನ ಎದುರಿಸೋ ಧೈರ್ಯ ಇಲ್ಲ ರೀ ಅಂತಾನೆ ಹರಿ. ಅವಳು ಮನೆಗೆ ಬಂದು ಮಾತಾಡಿದ್ದನ್ನು ನೀವೇ ನೋಡಿದ್ರಲ್ಲ ಅಂತಾಳೆ ಚಂದನ. ಅದನ್ನು ನೋಡಿಕೊಂಡು ನೀವು ಇಷ್ಟೊಂದು ಪ್ಲ್ಯಾನ್ ಮಾಡ್ತಿದ್ದೀರಾ, ಅಯ್ಯೋ ಪ್ರೀತಿ ಮಾಡ್ತೀನಿ ಅಂತ ಬರೀ ಬಡಾಯಿ ಕೊಚ್ಕೊಳ್ಳೋದಲ್ಲ, ಪ್ರಾಣ ಕೊಟ್ಟಾದರೂ ಅವರನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇರಬೇಕು. ಆ ಭಾರತಿಗೆ ಅದೆಲ್ಲ ಇಲ್ಲ ಬಿಡಿ ಅಂತಾನೆ ಹರಿ. ಭಾರತಿಗೂ ಅಣ್ಣಂಗೂ ಗುಟ್ಟಾಗಿ ಮದುವೆ ಮಾಡಿಸ್ಬಿಟ್ರೆ ಅಂತಾಳೆ ಚಂದನ. ಏನು ಸೀಕ್ರೆಟ್ ಮದುವೆನಾ ನಮ್ಮ ಥರನೇ ಅಂತ ಗೊಣಗ್ತಾನೆ ಹರಿ. ಏನಂದ್ರಿ ಅಂತಾಳೆ ಚಂದನ. ಏನಿಲ್ಲ ಹೇಳಿ ಅಂತಾನೆ ಹರಿ. ಭಾರತಿ ಮನೆಯವರಿಗೆ ಹೆದರ್ಕೊಂಡು ತಾನೇ ಸುಮ್ಮನಿರೋದು, ಅವ್ರ ಮನೆಯವರಿಗೆ ಗೊತ್ತಿಲ್ಲದೆ ಮದುವೆ ಮಾಡಿಸ್ಬಿಟ್ರೆ ಇಬ್ಬರು ಜೀವನನೂ ಚೆನ್ನಾಗಿರುತ್ತಲ್ಲ ಅಂತಾಳೆ ಚಂದನ. ಅದೆಲ್ಲ ಆಗೋ ಕೆಲಸ ಅಲ್ಲ, ನಿಮ್ಮನ್ನು ನಾನು ಓಡಿಸ್ಕೊಂಡು ಬಂದಾಗೆ ಅಂದ್ಕೊಂಡಿದ್ದೀರಾ ಅಂತಾನೆ ಹರಿ. ನಾನು ಸೀರಿಯಸ್ ಆಗೇ ಹೇಳ್ತಿರೋದು, ಭಾರತಿನ ಹೇಗಾದರೂ ಮಾಡಿ ಒಪ್ಪಿಸಿ ದೇವಸ್ಥಾನಕ್ಕೆ ಬರೋ ಹಾಗೆ ನಾನು ಮಾಡ್ತೀನಿ. ನೀವು ಅಣ್ಣನ ಒಪ್ಪಿಸಿ ಕರ್ಕೊಂಡು ಬನ್ನಿ, ಇಬ್ಬರಿಗೂ ದೇವಸ್ಥಾನದಲ್ಲಿ ಮದುವೆ ಮಾಡಿಸೋಣ. ಹೇಗಿದೆ ನನ್ನ ಪ್ಲ್ಯಾನ್ ಅಂತಾಳೆ ಚಂದನ. ಈ ಪ್ಲ್ಯಾನ್ ಎಕ್ಕುಟ್ಟು ಹೋಗುತ್ತೆ, ಮದುವೆ ಅಂದರೆ ಏನು ಹುಡುಗಾಟ ಅಂದ್ಕೊಂಡಿದ್ದೀರಾ ಅಂತಾನೆ ಹರಿ. ಭಾರತಿಗೆ ಅವಳ ಮನೇಲಿ ಧೈರ್ಯ ಹೇಳೋರು ಯಾರೂ ಇಲ್ಲ. ಅಣ್ಣನ ಅವಳು ಎಷ್ಟು ಇಷ್ಟಪಡ್ತಾಳೆ, ಅವಳಿಗೆ ಇಷ್ಟ ಇಲ್ಲದೆ ಇರೋ ಹುಡುಗನ ಮದುವೆಯಾಗಿ ನಾಳೆ ದಿನ ಅವಳು ಸುಖವಾಗಿರ್ತಾಳ? ನನಗೆಲ್ಲ ಹೇಳೋಕ್ಕೂ ನೀವಿದ್ರಿ, ಹೇಗೋ ಮನೆ ಬಿಟ್ಟು ಬಂದು ಮದುವೆಯಿಂದ ತಪ್ಪಿಸ್ಕೊಂಡೆ, ಆದರೆ ಅವಳು ಹಾಗಲ್ಲ, ಕೊರಳು ಕೊಡೋಕೆ ರೆಡಿಯಾಗಿದ್ದಾಳೆ ಅಂತಾಳೆ ಚಂದನ. ಈ ರಿಸ್ಕ್ ನಿಮ್ಗ್ಯಾಕೆ ಅಂತಾನೆ ಹರಿ. ಭಾರತಿ ವಿಷಯ ಬಿಡಿ, ಅಣ್ಣನ ಬಗ್ಗೆ ಯೋಚನೆ ಮಾಡಿದ್ದೀರಾ? ಯಾವುದೇ ಹುಡುಗ ಆದರೂ ತನ್ನ ಹುಡುಗಿ ಬೇರೆಯವರನ್ನ ಮದುವೆ ಆಗ್ತಾ ಇದ್ದರೆ ಸುಮ್ಮನೆ ಇರ್ತಾರಾ? ಎದೆ ಒಡೆದು ಹೋಗಲ್ವಾ ಅಂತಾಳೆ ಚಂದನ. ಇಷ್ಟೆಲ್ಲ ಗೊತ್ತಿರೋರಿಗೆ ನನ್ನ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಆಗಲ್ಲಪ್ಪ ಅಂತಾನೆ ಹರಿ. ನಿಮ್ಮ ಮನಸ್ಸಲ್ಲ ಅಂತಾಳೆ ಚಂದನ. ಅಯ್ಯೋ ಅದು ಬಿಡಿ, ಭಾರತಿ ಯಾವಾಗ ಮೈಂಡ್ ಚೇಂಜ್ ಮಾಡ್ತಾಳೆ ಅಂತ ಗೊತ್ತಾಗಲ್ಲ ಅಂತಾನೆ ಹರಿ. ನನ್ನ ದಾರಿ ನಾನು ನೋಡ್ಕೋತೀನಿ, ನಿಮ್ಮ ಹತ್ರ ಹೇಳಿದರೆ ಏನೂ ಪ್ರಯೋಜನ ಇಲ್ಲ ಅಂತ ಚಂದನ ಹೋಗ್ತಾಳೆ. ಈಚೆ ಚಂದನ ದೇವಸ್ಥಾನಕ್ಕೆ ಬರ್ತಾಳೆ, ಭಾರತಿನೂ ಬರ್ತಾಳೆ. ನೀನು ಒಬ್ಬಳೇ ಬಂದ್ಯಾ ಭಾರತಿ ಅಂತಾಳೆ ಚಂದನ. ಅಮ್ಮ ಹೊರಗೆ ಹೋಗಿದ್ಲು, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದೆ ಅಂತಾಳೆ ಭಾರತಿ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಕೂತ್ಕೊ ಅಂತಾಳೆ ಚಂದನ. ನಿನ್ನೆ ನೀವು ನಮ್ಮನೆಗೆ ಬರಬಾರ್ದಿತ್ತು, ಅಮ್ಮ ಆಡಿದ ಮಾತು ಕೇಳಿದರೆ ಸಂಕಟ ಆಗುತ್ತೆ ಅಂತಾಳೆ ಭಾರತಿ. ಸಂಕಟ ಪಟ್ಟರೆ ಏನೂ ಪ್ರಯೋಜನ ಇಲ್ಲ ಅಂತಾಳೆ ಚಂದನ. ಈಗ ನನ್ನ ಪಾಲಿಗೆ ಉಳಿದಿರೋದು ಅದೊಂದೇ ಅಂತಾಳೆ ಭಾರತಿ. ಕಣ್ಣೀರು ಹಾಕೋದ್ರಿಂದ ಏನೂ ಆಗಲ್ಲ ಅಂತಾಳೆ ಚಂದನ. ನನಗೆ ಮುತ್ತು ಮಾವ ಅಂದರೆ ತುಂಬ ಇಷ್ಟ, ನಮ್ಮನೆಯವರಿಂದ ಬಿಡಿಸ್ಕೊಂಡು ಬರೋಕ್ಕೆ ಆಗಲ್ಲ, ನಮ್ಮನೆಯವ್ರ ಹಗೆತನ ನನ್ನ ಪ್ರೀತಿಯಿಂದ ಸೋತು ಸುಣ್ಣ ಆಗ್ತಿದೆ ಅಂತಾಳೆ ಭಾರತಿ. ನಿನ್ನ ಪ್ರೀತಿ ಸೋಲ್ಬಾರ್ದು ಅಂದರೆ ನೀನು ಮುತ್ತು ಮಾವನ ಮದುವೆ ಆಗಬೇಕು ಅಂತಾಳೆ ಚಂದನ. ನಮ್ಮನೆಯಲ್ಲಿ ಒಪ್ಪಲ್ಲ ಅಂತ ಭಾರತಿ ಅಂದಾಗ, ಇಷ್ಟ ಇಲ್ಲದೆ ಇರೋನ ಮದುವೆಯಾಗಿ ನರಕ ಅನುಭವಿಸೋ ಬದಲು ಇಷ್ಟ ಇದ್ದವನ್ನ ಮದುವೆಯಾಗಿ ಸುಖವಾಗಿ ಇರ್ಬೋದು ಅಲ್ವಾ ಅಂತಾಳೆ ಚಂದನ. ನನ್ನ ಪರಿಸ್ಥಿತಿ ಹೀಗಿದ್ರು ಯಾವ ನಂಬಿಕೆ ಮೇಲೆ ಹೇಳ್ತಿದ್ಯಾ ಅಂತಾಳೆ ಭಾರತಿ. ನೀನು ನನ್ನ ಪರವಾಗಿ ಇರ್ತೀಯ ಅನ್ನೋ ನಂಬಿಕೆ ಮೇಲೆ ಭಾರತಿ ಅಂತಾಳೆ ಚಂದನ. ಅಂದರೆ ಅಂತಾಳೆ ಭಾರತಿ. ನಾಳೆ ಬೆಳಿಗ್ಗೆ 10 ಗಂಟೆಗೆ ನೀನು ಮದುಮಗಳಾಗಿ ಈ ದೇವಸ್ಥಾನಕ್ಕೆ ಬರಬೇಕು ಅಂತಾಳೆ ಚಂದನ. ಏನು ಹೇಳ್ತಿದ್ಯಾ ಚಂದನ ಅಂತಾಳೆ ಭಾರತಿ. ಮುತ್ತು ಮಾವನ ಮದುವೆ ಆಗೋಕ್ಕೆ ಮನೆಯವ್ರ ಕಣ್ ತಪ್ಪಿಸಿ ಬಂದುಬಿಡು, ಮುತ್ತು ಮಾವನ ಮದುವೆ ಆಗೋಕ್ಕೆ ಇದೊಂದೇ ದಾರಿ ಇರೋದು ಅಂತಾಳೆ ಚಂದನ. ಮನೆಯವರು ಒಪ್ಪದೆ ಮದುವೆ ಆಗೋದಾ ಅಂತಾಳೆ ಭಾರತಿ. ಸ್ವಲ್ಪ ದಿನ ಆಮೇಲೆ ಅವರೇ ನಿಮ್ಮನ್ನು ಒಪ್ಕೋತಾರೆ ಅಂತಾಳೆ ಚಂದನ. ಸರಿ, ನಾಳೆ ನಾನು ಬರ್ತೀನಿ ಅಂತಾಳೆ ಭಾರತಿ. ನಾಳೆಗೆ ಏನು ಮಾಡಬೇಕು ಅಂತಾಳೆ. ನಾಳೆ 10 ಗಂಟೆಗೆ ನೀನು ಇಲ್ಲಿಗೆ ಬರಬೇಕು, ನಾನು ಮುತ್ತು ಮಾವನ್ನ ಇಲ್ಲಿಗೆ ಕರ್ಕೊಂಡು ಬರ್ತೀನಿ, ನಿಮ್ಮ ಮದುವೆ ನಡೆಯುತ್ತೆ ಅಂತಾಳೆ ಚಂದನ. ಸರಿ ಚಂದನ, ನನ್ನ ಮುತ್ತು ಮಾವಂಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ ಅಂತಾಳೆ ಭಾರತಿ. ಈಚೆ ಮನೆಯಲ್ಲಿ ಚಂದನ ಮತ್ತು ತಮ್ಮಂದಿರು ಸೇರಿ ಮದುವೆ ವಿಚಾರನ ಮುತ್ತುಗೆ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.